ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ವಿಷಯ ಏನೆಂದರೆ, ಮೊನ್ನೆಯಿಂದ ನೋಡ್ತಾ ಇದ್ದೀರಾ, ಕಬ್ಬು ಬೆಳೆಗಾರರ ರೈತರು ರಸ್ತೆಗಳನ್ನು ತಡೆದು ಪ್ರತಿಭಟನೆ ಮಾಡ್ತಿರುವುದು. ಕಬ್ಬು ಬೆಳೆಗಾರರು ಅಷ್ಟೇ ಅಲ್ಲ, ಬೇರೆ ಬೆಳೆ ಬೆಳೆಯುವಂಥ ರೈತರಿಗೂ ಕೂಡ ಸರಿಯಾದ ಬೆಲೆನೇ ಇಲ್ಲ. ಬೆಳೆ ಬೆಳೆಯುವಂಥ ರೈತರಿಗೆ ರೈತರಿಗೆ ಕೂಡ ಇಲ್ಲಿ ಬೆಲೆ ಇಲ್ಲ. ಈ ಬಿಕಾಂಜೆ ರಾಜಕಾರಣಿಗಳು ಇಷ್ಟು ವರ್ಷ ಬರೀ ಆಡಳಿತ ಮಾಡಿದ್ದಾರೆ. ಅವರಿಗೆ ಯಾವಾಗ ಬೇಕೋ ಅವಾಗೆ ಏನು ಬೇಕು ರೈತರಿಗೆ ಅಥವಾ ಜನಗಳಿಗೆ ಕೊಟ್ಟು ಸರ್ಕಾರ ಆರಿಸ್ಕೊಂಡು ಬಂದ್ಬಿಡೋದು. ಅದಕ್ಕಾಗಿ ದಯವಿಟ್ಟು ಹೇಳೋದಿಷ್ಟೇ ನಾನು, ಮೊದಲು ರೈತರನ್ನು ಸಬಲೀಕರಣ ಮಾಡಿ, ರೈತರಿಗೆ ಸರಿಯಾದ ಬೆಲೆ ಕೊಡಿ, ರೈತರ ಬೆಳೆದ ಬೆಲೆಗೆ ಸರಿಯಾಗಿ ಕೊಡಿ. ಬಿಕಾಂಜೆ ರಾಜಕಾರಣಿಗಳು ಇಷ್ಟು ವರ್ಷದಿಂದ ಯಾವುದೇ ಕೆಲಸ ರೈತರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಪ್ರತಿಯೊಂದು ಸರ್ಕಾರದಲ್ಲಿಯೂ ರೈತರು ಸಾವಿರಾರು ಜನ ರೈತರ ಆತ್ಮಹತ್ಯೆಗಳು ಆಗೇ ಆಗಿದ್ದಾವೆ. ಹಾಗಂತ ಒಬ್ಬರಾದರೂ ಸಿಬ್ಬಂದಿಗಳು ಸಾಲ ಸಮಾಧ ಮಾಡೇನಂತಂದು ಸರ್ಕಾರಿ ಸಿಬ್ಬಂದಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾರ? ಇಲ್ಲ. ಯಾಕಪ್ಪ ಅಂತಂದರೆ ಮೂರು ವರ್ಷ ಐದು ವರ್ಷಕ್ಕೊಮ್ಮೆ ಸಂಬಳ ಜಾಸ್ತಿ ಮಾಡ್ತೀರಾ. ಒಬ್ಬ ಗುಮಾಸ್ತನಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಇತ್ತಂತಂದರೆ ಒಂದು ಐದು ವರ್ಷ ಕೆಲಸ ಮಾಡಿದಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಮಾಡ್ತೀರ ಅವನಿಗೆ. ಒಬ್ಬ ಗುಮಾಸ್ತನಿಗೆ, ಕಸ ಹುಡುಗ, ಒಬ್ಬ ಸಿಬ್ಬಂದಿಗೆ. ಇನ್ನು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಎಷ್ಟೆಷ್ಟು ಮಾಡ್ತಾರೋ ಯಾರಿಗೂ ಗೊತ್ತು. ರೈತರು ಎಲ್ಲ ದೇಶಕ್ಕೆ ಅನ್ನ ಹಾಕೋ, ದೇಶಕ್ಕೆ ಅನ್ನ ಹಾಕೋ ರೈತರನ್ನು ತುಳಿತಿದ್ದಾರೆ ಬಿಕಾಂಜೆ ರಾಜಕಾರಣಿಗಳು. ಇಷ್ಟೇ ನಿಮ್ಗೆ ಹೇಳೋದು, ದಯವಿಟ್ಟು ಮೊದಲು ರೈತರಿಗೆ ಬೆಲೆ, ಬೆಂಬಲ ಬೆಲೆ ನೀಡಿ. ಯಾವುದೋ ಒಂದು ಜಾತಿ ಧರ್ಮಕ್ಕೋಸ್ಕರ ಮಾಡೋದಲ್ಲ, ಎಲ್ಲ ಜಾತಿ ಧರ್ಮದವರು ರೈತರು ಬೆಳೆದಿದ್ದ ಅನ್ನನೇ ಉಣಬೇಕು, ಅರ್ಥ ಮಾಡ್ಕೊಳ್ರಿ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕಂತಂದರೆ, ಹಾಳಾಗ್ತಾ ಇದೆ. ಕಲ್ಯಾಣ ಕರ್ನಾಟಕ ಕಡೆ ಆಗಿರ್ಬೋದು, ನಮ್ಮ ಬೀದರಿಂದ ಚಾಮರಾಜನಗರ ತನಕನೂ ಆಗಿರ್ಬೋದು, ಈ ಮಳೆ ಅಷ್ಟೊಂದು ಅವಸ್ಥೆ ಮಾಡಿಬಿಟ್ಟಿದೆ. ಒಂದು ಸಣ್ಣ ತುಣುಕು ವಿಡಿಯೋ ತೋರಿಸ್ತೇನೆ ಅಥವಾ ಒಂದು ಫೋಟೋ ಹಾಕ್ತೇನೆ ಸೈಡಿಗೆ ನೋಡಿ. ರಸ್ತೆ ಮೇಲೆ ಹಾಕಿದ ಮೆಕ್ಕೆಜೋಳ ಮೊಳಕೆ ಅದಾವು. ರೈತ ಎಲ್ಲಿ ಹೋಗ್ಬೇಕು? ರೈತ ಹೇಗೆ ಉದ್ಧಾರ ಆಗ್ಬೇಕು? ಆ ತಿಂಗಳ ಪಗಾರ ತಗೊಳ್ಳವ, ಸಂಬಳ ತೊಗೊಳ್ಳೋ ಸರ್ಕಾರಿ ನೌಕರ ಆರಾಮಿದ್ದಾನೆ. ಮಳೆ ಆಗಲಿ, ಬಿಸಿಲು ಬರಲಿ, ಬೇಸಿಗೆ ಬರಲಿ, ಹಂಗಂತ ನಾನು ಸರ್ಕಾರಿ ಸಂಬಳ ತೊಗೊಳ್ಳೋರಿಗೆ, ಸರ್ಕಾರಿ ಕೆಲವು ಸಿಬ್ಬಂದಿಗಳಿಗೆ ಯಾವುದೇ ಬೈತಾ ಇಲ್ಲ. ಬಿಕಾಂಜೆ ರಾಜಕಾರಣಿಗಳಿಗೆ ಬೈತಾ ಇದ್ದೀನಿ, ಬಿಕಾಂಜೆ ರಾಜಕಾರಣಿಗಳಿಗೆ ವಿರೋಧ ಮಾಡ್ತಾ ಇದ್ದೀನಿ. ಬಿಕಾಂಜೆ ರಾಜಕಾರಣಿಗಳು ಹತ್ತು ವರ್ಷ ಆಡಳಿತ ಮಾಡಿ ನೂರು ಕೋಟಿ ಆಸ್ತಿ ಮಾಡ್ಕೊತಾರೆ. ಆದರೆ ಮೂವತ್ತು ವರ್ಷ ದುಡಿದಂಥ ರೈತ ಹತ್ತು ಲಕ್ಷ ರೂಪಾಯಿ ಮಾಡ್ಕೊಳ್ಳೋದಾಗಲ್ಲ. ಮತ್ತು ಕೊನೆಗೆ ತನ್ನ ಮಗಳ ಮದುವೆಗೆ ಅವ್ರೂರು ಸಾವ್ಕಾರನಂತಲ್ಲಿ ಹೋಗ್ತಾನೆ ಸಾಲ ಬಿಡಕ್ಕೆ. ಅದಕ್ಕಾಗಿ ಎಷ್ಟೋ ರೈತರ ಮಕ್ಕಳು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಸಂಬಳಿಗೋಸ್ಕರ ರೈತರ ಕೆಲಸ ಬಿಟ್ಟು ಈಗ ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ. ಪಟ್ಟಣದಲ್ಲಿ ಎಷ್ಟೋ ಜನ ಇದ್ದಾರೆ. ಯಾಕೆ ಅಂತಂದರೆ ಮೊದಲೇ ಮ ರೈತರ ಕೆಲಸ ಮಾಡ್ತಾವಂತಂದರೆ ಹೆಣ್ಣು ಸಿಗ್ತಾ ಇಲ್ಲ ರೈತರ ಮಕ್ಕಳಿಗೆ. ಯಾಕಂತಂದರೆ ರೈತರು ನೋಡಿಬಿಟ್ಟಿದ್ದಾರೆ, ಅವರು ಮೂವತ್ತು ನಲ್ವತ್ತು ಐವತ್ತು ವರ್ಷದಿಂದ ದುಡಿದು ದುಡಿದು ಯಾವುದೇ ಇದರಲ್ಲಿ ನಾವು ಏಳಿಗೆ ಆಗೋದಿಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ರೈತರು ರೈತರ ಮಕ್ಕಳಿಗೆ ಮ ಹೆಣ್ಣು ಕೊಡೋಕೆ ಹಿಂಜರಿತಾ ಇದ್ದಾರೆ. ಅದಕ್ಕಾಗಿ ರೈತರನ್ನು ಸಬಲೀಕರಣ ಮಾಡಿ, ರೈತರಿಗೆ ಒಬ್ಬ ಸರ್ಕಾರಿ ಸಿಬ್ಬಂದಿ ಅವ್ನು ರಿಟೈರ್ಮೆಂಟ್ ಆದ್ನಂದ್ರೆ ಅವ್ನ ಪೆನ್ಷನ್ ಬರುತ್ತೆ, ಹೌದಾ? ಹಂಗೆ ರೈತರಿಗೂ ರೈತರ ಬಗ್ಗೆನೂ ಏನಾದರೂ ಒಂದು ಮಾಡ್ಬೇಕಲ್ಲ. ಬಿಕಾಂಜೆ ರಾಜಕಾರಣಿಗಳೇ ಬರೀ ಆ ಧರ್ಮ ಈ ಧರ್ಮ ಆ ಜಾತಿ ಈ ಜಾತಿ ಬರೀ ಇದೇ ಅಂತೀರ. ಹಾಂ, ಎಲ್ಲ ಜಾತಿ ಆ ಧರ್ಮದವರು ರೈತರನ್ನೇ ಅನ್ನ ಹಾಕೋದು, ಅದನ್ನು ಅರ್ಥ ಮಾಡ್ಕೊಳ್ರಿ. ಬರೀ ವೇದಿಕೆಗಳ ಮೇಲೆ ಕುಂತು ರೈತ ದೊಡ್ಡ ಬೆನ್ನೆಲುಬು, ರೈತ ಹಂಗೆ ಹಿಂಗೆ ಅಂತ ಮಾತಾಡೋರು ಅದನ್ನು ಕೆಲಸ ಮಾಡಿಕೊಡಿ. ನೀವು ಬಿಕಾಂಜ ರಾಜಕಾರಣಿಗಳು ಮೊದಲು ಇದನ್ನು ಮಾಡಿ. ಇಲ್ಲ ರೈತರ ಆಕ್ರೋಶ ಎಷ್ಟೊಂದು ಆಗುತ್ತೆ ಅಂತಂದರೆ ದೊಡ್ಡ ದೊಡ್ಡ ಹೋರಾಟಗಳಾಗ್ತವೆ, ಮನೆ ತನಕ ಮನೆ ಬಾಗಿಲಕ್ಕೆ ಬಂದು ನಿಲ್ತವೆ, ಅಂಥ ಹೋರಾಟ ಮಾಡೇ ಮಾಡ್ತಾರೆ. ಅದಕ್ಕಾಗಿ ನಿಮ್ಗೆ ಹೇಳೋದು, ಬಿಕಾಂಜ ರಾಜಕಾರಣಿಗಳೇ ಬಹಳ ಎಚ್ಚರದಿಂದ ಇರ್ರಿ. ಮೊದಲು ರೈತರು ಬೆಂಬಲಿಸುವ ಬೆಲೆ, ಅವರು ಬೆಳೆಯುವ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಕೊಡಿ. ನಮಸ್ಕಾರ.